ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ಹಸುವಿನ ಹಾಲಿನಿಂದ ಯಾವ ರೀತಿ ಬೆಣ್ಣೆ ತೆಗೆಯೋದು, ಹಾಗೆ ನಮ್ಮ ತೋಟಕ್ಕೆ ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ತೋಟದಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಆಮೇಲೆ ಈ ಸಾಂಬ್ರಾಣಿ ಅನ್ನೋದು ಹೇಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾವ ಮರದಿಂದ ತೆಗಿಬೇಕು, ಹೇಗೆ ತೆಗಿಬೇಕು ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಇವಾಗ ನಮಗೆ ಬೇಕಾದಷ್ಟು ಹಾಲನ್ನು ನಾವು ಕರ್ಕೊಂಡಾಯಿತು. ಮಧ್ಯದಲ್ಲಿ ನೋಡಿ ಬೆಕ್ಕು ಅದರದ್ದು ಮರಿ ಜೊತೆ ಮಲಗಿತ್ತಾ, ಅದಕ್ಕೆ ಗೊತ್ತೇ ಇಲ್ಲ ನಾನು ಬರ್ತಾ ಇರೋದು. ನನ್ನ ನೋಡಿ ರಿಯಾಕ್ಟ್ ಆಗಿ ಒಂದೇ ಓಟ. ಇಲ್ಲಿ ನಾನು ಕರ್ದಿರೋ ಹಸು ಹಾಲನ್ನು ಡೈರೆಕ್ಟಾಗಿ ಹಾಕಿ ಕಾಯಿಸ್ತಿಲ್ಲ, ಯಾಕಂದರೆ ಆ ರೀತಿ ಮಾಡೋದ್ರಿಂದ ಹಸುದು ರೋಮ ಎಲ್ಲ ಬಿದ್ದಿರುತ್ತೆ. ಅದಕ್ಕೋಸ್ಕರ ಅರ್ಪೆಯಿಂದ ಹಾಲನ್ನು ಸೋಸಿ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಹಾಲು ಕಾಯುವಾಗ ಈ ರೀತಿ ಕೆನೆ ಬರುತ್ತೆ. ಆ ಕೆನೆನ ತೆಗೆದು ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ನಾನು ಡೈಲಿ ಸ್ಟೋರ್ ಮಾಡ್ತಾ ಬರ್ತೀನಿ. ಇದು ನಮ್ಮ ಮನೆಯ ಹಸು ಹಾಲನ್ನು ಕರೆಯೋದ್ರಿಂದ ನಮಗೆ ಇಷ್ಟು ದಪ್ಪದ ಕೆನೆ ಸಿಗುತ್ತೆ. ಇದನ್ನ ಡೈಲಿ ಈ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಂಡು ಬರ್ತೀವಿ. ಒಂದು 7 ದಿನ ಸಂಗ್ರಹಣೆ ಮಾಡಿದರೆ ಸಾಕು, ಬಾಕ್ಸ್ ಫುಲ್ ಕೆನೆ ಸಿಗುತ್ತೆ. ಈ ಹಾಲಿನ ಕೆನೆ ಹಾಳಾಗಬಾರ್ದಲ್ವಾ, ಅದಕ್ಕೋಸ್ಕರ ಫ್ರಿಜ್ಜಲ್ಲೇ ಪ್ರಿಸರ್ವ್ ಮಾಡ್ತೀವಿ. ನೋಡಿ ಇಲ್ಲಿ ಎಷ್ಟು ದಪ್ಪದ ಕೆನೆ ಸಿಗ್ತಾ ಇದೆ ಅಂತ ಹೇಳಿ. ಹೊರಗಡೆಯಿಂದ ತರೋ ಹಾಲಲ್ಲಿ ಇಷ್ಟು ದಪ್ಪದ ಕೆನೆ ಸಿಗಲ್ಲ, ಅದು ಒಂದು ಬಾಕ್ಸ್ ತುಂಬಕ್ಕೆ ತುಂಬ ದಿನನೇ ತಗೊಳ್ಳುತ್ತೆ. ಇವಾಗ ಬಾಕ್ಸಲ್ಲಿ ನಾನು ಕೆನೆನ ತೆಗೆದಿಟ್ಟಿರ್ತೀನಿ. ಆಮೇಲೆ ಮಧ್ಯಾಹ್ನ ಬಂದು ಕೆನೆಯಿಂದ ಬೆಣ್ಣೆನ ತೆಗೆಯುವ. ಸೊ ಇವಾಗ ನಾವು ನಮ್ಮ ತೋಟದ ಕಡೆಗೆ ಹೋಗುವ. ಕೊಡ್ಲಿ ಬೇಕೇ ಬೇಕು, ಸಾಂಬ್ರಾಣಿ ಮರದಿಂದ ಸಾಂಬ್ರಾಣಿ ತೆಗಿಬೇಕಂದ್ರೆ ಕೊಡ್ಲಿ ಬೇಕು. ಹಿಂದಿನ ಕಾಲದ ಒಂದು ಗಾದೆ ಇದೆ ಅಲ್ವಾ, ಬಿಸಿ ಇದ್ದರೆ ಬೆಣ್ಣೆ ಕರಗುತ್ತೆ ಅಂತ ಹೇಳಿ. ಅದೇ ಥರ ಈ ಸಾಂಬ್ರಾಣಿ ಮರದಿಂದ ಸಾಂಬ್ರಾಣಿನ ನಾವು ತೆಗಿಬೇಕಂದ್ರೆ ಕೊಡ್ಲಿಯಿಂದ ಮರಕ್ಕೆ ಜೋರಾಗಿ ಪೆಟ್ಟು ಕೊಡಬೇಕಾಗುತ್ತೆ. ಆವಾಗ ಆ ಮರದಿಂದ ಮೇಣದ ರೂಪದಲ್ಲಿ ಸಾಂಬ್ರಾಣಿ ಅನ್ನೋದು ಬರುತ್ತೆ. ಇದನ್ನ ನಾವು 15 ದಿವಸ ಅಥವಾ ಒಂದು ತಿಂಗಳಾದಮೇಲೆ ಕಲೆಕ್ಟ್ ಮಾಡೋಕ್ಕೆ ಹೋಗಬೇಕು. ಆವಾಗ ಮರದಲ್ಲಿ ಗಟ್ಟಿಯಾಗಿರುತ್ತೆ.
ಇವಾಗ ಬನ್ನಿ, ಆ ಕಡೆನೇ ಹೋಗ್ತಾ ಇದ್ದೀವಿ. ಪೂರ್ತಿ ಕಾಫಿ ತೋಟ, ಇಲ್ಲಿ ಕಾಫಿ ಗಿಡಗಳೇ ಜಾಸ್ತಿ ಇರೋದು. ನೋಡಿ, ಕಾಫಿ ಕಾಯಿಗಳು ಇವಾಗಷ್ಟೇ ಕಾಯಾಗಿ ಬಿಡ್ತಾ ಇದೆ. ನಮ್ಮಲ್ಲಿ ರೋಬಸ್ಟ್ ಕಾಫಿ ಗಿಡಗಳೇ ಜಾಸ್ತಿ ಇರೋದು. ಅಂದರೆ ಕಾಫಿ ಗಿಡದಲ್ಲಿ ತುಂಬ ಥರದ ಹೆಸರುಗಳಿದೆ. ಅದರಲ್ಲಿ ನಮ್ಮಲ್ಲಿ ಬೆಳೆಯುವಂಥ ಕಾಫಿ ಗಿಡಗಳು ರೋಬಸ್ಟ್ ಮತ್ತು ಅರಬಿ. ನೀವಿಲ್ಲಿ ನೋಡ್ತಾ ಇರೋದೆಲ್ಲ ರೋಬಸ್ಟ್ ಕಾಫಿ ಗಿಡಗಳು. ಇದು ಈ ರೀತಿ ಎತ್ತರವಾಗಿ ಬೆಳೆಯುತ್ತೆ. ನಮ್ಮ ತೋಟದಲ್ಲಿ ಬೆಳೆಯುವಂಥ ಇನ್ನೊಂದು ಕಾಫಿ ಗಿಡ ಅಂದರೆ ಅರಬಿ ಗಿಡ. ಅದು ರೋಬಸ್ಟ್ ಗಿಡಕ್ಕಿಂತ ಕುಳ್ಳಕ್ಕಿರುತ್ತೆ. ನೆಕ್ಸ್ಟ್ vlog ಮಾಡಿದಾಗ ಅರಬಿ ಕಾಫಿ ಗಿಡನ ತೋರಿಸ್ತೀನಿ. ಅಲ್ಲಿ ನೋಡಿ, ದೂರದಲ್ಲಿ ಕಾಫಿ ಗಿಡದ ಮಧ್ಯೆ ಒಂದು ಪಪ್ಪಾಯಿ ಮರ ಇದೆ. ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿದೆ ಪಪ್ಪಾಯಿ ಹಣ್ಣು. ಈ ಕೆಲಸಕ್ಕೆ ಜನ ಎಲ್ಲ ಬರ್ತಾರಲ್ವ, ಅವರೆಲ್ಲ ಕಿತ್ಕೊಂಡು ಹೋಗ್ತಾರೆ. ಈ ಪಪ್ಪಾಯಿ ಗಿಡ ನಾವು ನಟ್ಟಿದ್ದಲ್ಲ, ಅದಾಗಿ ಬೀಜ ಬಿದ್ದು ಹುಟ್ಕೊಂಡಿರೋದು. ಇದೇ ಥರದ ಇಂಟ್ರೆಸ್ಟಿಂಗ್ ವೀಡಿಯೋಗಳನ್ನ ನೋಡೋಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಇವಾಗ ಈ ಕಾಫಿ ಗಿಡದಲ್ಲಿ ಕಾಯಾಗಿದೆ ಅಲ್ವಾ, ಈ ಕಾಫಿ ಕಾಯಿನ ಕುಯ್ಯೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ. ಅಂದರೆ ನವಂಬರ್ ಲಾಸ್ಟ್, ಡಿಸೆಂಬರ್ ಅಂಥ ಟೈಮಲ್ಲಿ ಈ ಕಾಫಿ ಹಣ್ಣನ್ನು ಕುಯ್ತೀವಿ. ಆ ಟೈಮಲ್ಲಿ ಕಾಯಿಯಿಂದ ಕಾಫಿ ಹಣ್ಣಾಗುತ್ತೆ. ಹಾಗೆಯೇ ಬನ್ನಿ, ಒಂದು ಬಳ್ಳಿ ತೋರಿಸ್ತೀನಿ. ಈ ಬಳ್ಳಿ coorg ಸ್ಪೈಸಸ್ಸಲ್ಲಿ ಒಂದಾಗಿದೆ. ಹಾಗೆಯೇ ಮೇಲೆ ನೋಡಿ, ಇದು ಮಾವಿನಕಾಯಿ ಮರ. ಇದು ಅಂತಿಂಥ ಮಾವಿನಕಾಯಿ ಮರ ಅಲ್ಲ, ಕಾಡು ಮಾವಿನಕಾಯಿ ಮರ. ಆ ಮರಕ್ಕೆ ಈ ಒಳ್ಳೆ ಮೆಣಸು ಬಳ್ಳಿನ ಹಬ್ಸಿದೀವಿ. ನೋಡಿ, ನಾವು ನೆಟ್ಟಿರೋ ಪೆಪ್ಪರ್ ಗಿಡ ಯಾವ ಥರ ಇದೆ ಅಂತ ಹೇಳಿ. ಇದೇ ಥರ ಪೆಪ್ಪರ್ ಗಿಡನ ತುಂಬ ಮರಕ್ಕೆ ನೆಟ್ಟು ಹಬ್ಸಿದೀವಿ. ಅದು ಹೋಗ್ತಾ ಹೋಗ್ತಾ ನೋಡುವ. ಈ ಒಳ್ಳೆ ಮೆಣಸನ್ನು ಕಾಫಿ ಕುಯ್ದಾದ್ಮೇಲೆ ನಾವು ಕುಯ್ಯೋಕ್ಕೆ ಪ್ರಾರಂಭ ಮಾಡ್ತೀವಿ. ಅಂದರೆ ಜನವರಿ, ಫೆಬ್ರವರಿ ಅಂಥ ಟೈಮಲ್ಲಿ. ಈ ಒಳ್ಳೆ ಮೆಣಸು ಗಿಡ ತುಂಬ ಎತ್ತರವಾಗಿ ಹಬ್ಬುತ್ತೆ. ಅದಕ್ಕೋಸ್ಕರ ನಾವು ದೊಡ್ಡದಾಗಿರೋ ಮರಕ್ಕೆ ಈ ಬಳ್ಳಿನ ಹಬ್ಬಿಸ್ತೀವಿ. ಈ ಪೆಪ್ಪರ್ನ ನಾವು ಹಾರ್ವೆಸ್ಟ್ ಮಾಡೋ ಟೈಮಲ್ಲಿ ಏಣಿನ ಬಳಸೇ ಬಳಸ್ತೀವಿ. ಏಣಿ ಇಲ್ಲದೆ ಈ ಪೆಪ್ಪರ್ನ ಹಾರ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅದರದ್ದು ಬಳ್ಳಿ ಅಷ್ಟು ಎತ್ತರಕ್ಕೆ ಹೋಗಿರುತ್ತಲ್ಲ, ಅದು ಕೈಗೆ ಇಟ್ಕಲ್ಲ. ಅದಕ್ಕೋಸ್ಕರ ಈ ಒಳ್ಳೆ ಮೆಣಸನ್ನ ಕುಯ್ಬೇಕಂದ್ರೆ ನಮಗೆ ಏಣಿ ಬೇಕಾಗುತ್ತೆ. ಇವಾಗ ನಮ್ಮ ಕಾಫಿ ತೋಟದಲ್ಲಿ ನಮ್ಮನ್ನು ರಕ್ಷಣೆ ಮಾಡುವ, ಅಂದರೆ ನಮಗೆ ಇಂಪಾರ್ಟೆಂಟ್ ಆಗಿರುವ ಒಬ್ಬರು ದೇವರಿದ್ದಾರೆ. ಅವ್ರನ್ನ ಪ್ರಾರ್ಥನೆ ಮಾಡಿ ಹೋಗುವ. ಈ ದೇವರು ವಿಗ್ರಹ ರೂಪದಲ್ಲಿಲ್ಲ, ಬರೀ ಕಲ್ಲಿನ ರೂಪದಲ್ಲಿ ಸ್ಥಾಪನೆಯಾಗಿದ್ದಾರೆ. ಇದು ತುಂಬ ವರ್ಷದಿಂದ, ಅಂದರೆ ನಾವು ಹುಟ್ಟೋಕ್ಕಿಂತ ಮುಂಚೆನೇ ಇದು ಕಲ್ಲಿನ ರೂಪದಲ್ಲಿ ಇಲ್ಲಿ ಪ್ರತಿಷ್ಠಾಪನೆಯಾಗಿದೆ. ನೀವು ಮೇಲ್ಗಡೆ ನೋಡ್ತಾ ಇದ್ದೀರಲ್ವ, ಇದು ಹಲಸಿನ ಮರ, ತುಂಬ ವರ್ಷದ ಹಳೆಯ ಮರ. ಈ ಮರದ ಕೆಳಗಡೆ ನಾವು ಆರಾಧನೆ ಮಾಡುವ, ಅಂದರೆ ನಮ್ಮ ಮನೆ ದೇವರಾದ ಭದ್ರಕಾಳಿ ದೇವಿ ನೆಲೆ ನಿಂತಿದ್ದಾರೆ. ಎಂತ ಹೇಳೋದು, ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧಿಸ್ಬೇಕಂದ್ರೆ ಭಗವಂತನ ಆಶೀರ್ವಾದ ತುಂಬ ಮುಖ್ಯವಾಗಿರುತ್ತೆ. ಭಗವಂತನ ಆಶೀರ್ವಾದ ಇಲ್ಲದೆ ನಮ್ಮ ಕೈಯಲ್ಲಿ ಒಂದು ಹುಲ್ಲು ಕಡ್ಡಿಯನ್ನು ಸತ ಅಲ್ಲಾಡ್ಸೋಕ್ಕಾಗಲ್ಲ. ಅದೊಂದು ಅದ್ಭುತ ಶಕ್ತಿ ಅಂತ ಹೇಳ್ಬೋದು. ಇವಾಗ ದೇವರಿಗೆ ಮನಸ್ಪೂರ್ವಕವಾಗಿ ಕೈ ಮುಗಿದು ಅಲ್ಲಿಂದ ಹೋಗ್ತಾ ಇದ್ದೀನಿ.
ನಾನಿಲ್ಲಿ ಕಾಫಿ ಗಿಡದ ಕೆಳಗಡೆ ನುಗ್ಕೊಂಡು ನುಗ್ಕೊಂಡು ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ನಿಮಗೆ ಕಾಫಿ ಗಿಡಗಳೇ ಕಾಣ್ತಾ ಇದೆ. ಇಲ್ಲಿ ನೋಡಿ, ಒಳ್ಳೆ ಮೆಣಸು ಗಿಡ ಹೇಗೆ ಆ ಮರಕ್ಕೆ ಹಬ್ಕೊಂಡಿದೆ ಅಂತ ಹೇಳಿಬಿಟ್ಟು ದಟ್ಟವಾಗಿ ಹಬ್ಕೊಂಡಿದೆ, ಒಳ್ಳೆ ಮೆಣಸೆಲ್ಲ ಬಿಟ್ಟಿದೆ. ಹಾಗೆಯೇ ಮುಂದಕ್ಕೆ ಹೋದರೆ ಅಲ್ಲಿ ಕಾಣ್ತಿದೆ ಅಲ್ವಾ, ಅದೇ ಸಾಂಬ್ರಾಣಿ ಮರ. ಆ ಸಾಂಬ್ರಾಣಿ ಮರಕ್ಕೆ ಹೇಗೆ ಒಳ್ಳೆ ಮೆಣಸು ಬಳ್ಳಿ ಎಲ್ಲ ಹಬ್ಕೊಂಡಿದೆ ನೋಡಿ, ದಟ್ಟವಾಗಿ ಹಬ್ಕೊಂಡಿದೆ. ಹಾಗೆಯೇ ಮೇಲೆ ನೋಡಿ, ಈ ಸಾಂಬ್ರಾಣಿ ಮರ ಎಷ್ಟು ಎತ್ತರವಾಗಿ ಬೆಳೆದಿದೆ ಅಂತ ಹೇಳಿ. ಈ ಮರಕ್ಕೆ ಒಂದು 40 ವರ್ಷದ ಮೇಲೆ ಆಗಿರ್ಬೋದೇನೋ. ಆ ಮರದ ಮೇಲೆಲ್ಲ ಟಾಪ್ ಮಾಡಿದ್ದೀವಿ, ಅಂದರೆ ಅದರದ್ದು ಕೊಂಬೆಗಳೆಲ್ಲ ತುಂಬ ಅಗಲವಾಗಿ ಹರಡುತ್ತೆ. ಸೊ ಆ ಥರ ಆದಾಗ ಕಾಫಿ ಗಿಡಕ್ಕೆ ನೆರಳಾದಾಗ ಕಾಫಿ ಹಣ್ಣು ಬಿಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮರ ಟಾಪ್ ಮಾಡಿ ಬಿಟ್ಟಿದ್ದೀವಿ, ಅಂದರೆ ಕೊಂಬೆಗಳನ್ನು ಕಡ್ದಿದ್ದೀವಿ. ಇವಾಗ ಮರದ ಹತ್ತಿರ ಬಂದಿದ್ದೀವಿ ನೋಡಿ. ಅಲ್ಲಿ ತುಂಬ ತಿಂಗಳ ಹಿಂದೆ ನಾನು ಕತ್ತಿಲಿ ಕಡ್ದಿರೋದಷ್ಟೇ, ಅಷ್ಟು ಕಡ್ದಿದ್ದಕ್ಕೆ ಅಲ್ಲಿ ಸ್ವಲ್ಪ ಸಾಂಬ್ರಾಣಿ ಬಂದಿದೆ ನೋಡಿ. ನಾವು ಮರಕ್ಕೆ ಕಡ್ದಾಗ ಮಾತ್ರ ಅಲ್ಲಿ ಸಾಂಬ್ರಾಣಿ ಉತ್ಪತ್ತಿಯಾಗುತ್ತೆ, ಇಲ್ಲಾಂದರೆ ಸಾಂಬ್ರಾಣಿ ಅಲ್ಲಿ ಬಿಡಲ್ಲ. ಇದು ಈ ಮರದ ಸೀಕ್ರೆಟ್ ಕೀ. ಈ ರೀತಿಯಾದಂಥ ಸಾಂಬ್ರಾಣಿ ಮರಗಳು ದೊಡ್ಡ ದೊಡ್ಡ ಅರಣ್ಯ ಕಾಡು ಪ್ರದೇಶಗಳಲ್ಲಿ ಬೆಳೀತದೆ. ಇದನ್ನ ಯಾರೂ ತೋಟದಲ್ಲಿ ಬೆಳೆಸಲ್ಲ. ನೋಡಿ ಇಲ್ಲಿ ಯಾವತ್ತೂ ಈ ಮರಕ್ಕೆ ಕಡ್ದಿರೋದಕ್ಕೆ ಇಷ್ಟು ಸಾಂಬ್ರಾಣಿ ಸಿಕ್ಕಿದೆ ನನಗೆ ಇವತ್ತು. ಮಳೆಗಾಲದಲ್ಲಂತೂ ಜಿಗಣೆಗಳ ಕಾಟ ತುಂಬ ಇರುತ್ತೆ ನೋಡಿ. ನನಗೆ ಗೊತ್ತೇ ಆಗಲಿಲ್ಲ ಜಿಗಣೆ ಹೇಗೆ ನನ್ನ ಕೈಯಿಂದ ರಕ್ತ ಕುಡ್ದಿದೆ ಅಂತ. ಈ ಜಿಗಣೆಗಳು ಒಂಥರ ರಕ್ತ ಬೀಜಾಸುರ, ಕಾಯ್ತಾ ಇರುತ್ತೆ ಮನುಷ್ಯರದು ಪ್ರಾಣಿಗಳದ್ದು ರಕ್ತ ಹೀರಕ್ಕೆ. ಇದು ಯಾವಾಗ ಹೇಗೆ ನಮ್ಮ ದೇಹಕ್ಕೆ ಹತ್ತುತ್ತೆ ಅಂತ ಹೇಳೋಕ್ಕಾಗಲ್ಲ. ಹತ್ತಿ ರಕ್ತ ಕುಡ್ದಾದ್ಮೇಲೆ ಆಮೇಲೆ ರಿಯಲೈಸ್ ಆಗುತ್ತೆ, ಓ ಓಕೆ ಜಿಗಣೆ ಕಚ್ಚಿದೆ ಅಂತ ಹೇಳಿ. ಜಿಗಣೆ ಬಗ್ಗೆ ನಿಮಗೆ ಗೊತ್ತಿಲ್ಲದ ಇನ್ನೊಂದು ಶಾಕಿಂಗ್ ವಿಷಯ ಹೇಳ್ತೀನಿ ಕೇಳಿ. ಜಿಗಣೆಗಳು ಮಳೆಗಾಲದಲ್ಲಿ ಹೈಪರ್ ಆಕ್ಟಿವ್ ಆಗಿರುತ್ತೆ, ಬೇಸಿಗೆಗಾಲದಲ್ಲಿ ಅದರ ಸಂತಾನನೇ ಇರೋದಿಲ್ಲ. ಯಾಕಂದರೆ ಬೇಸಿಗೆಯ ಟೈಮಲ್ಲಿ ಅದು ಅದೇ ಜಾಗದಲ್ಲಿರುತ್ತೆ, ಹುಲ್ಲು ಕಡ್ಡಿಯ ರೀತಿಯಲ್ಲಿ, ಅದಕ್ಕೆ ಯಾವುದೇ ರೀತಿಯ ಚಲನೆಗಳಿರಲ್ಲ. ಆದರೆ ಮಳೆಗಾಲದ ಟೈಮಲ್ಲಿ ಅದಕ್ಕೆ ಮಳೆ ಬಿದ್ದಾಗ ಅದರ ಚಲನೆ ಪ್ರಾರಂಭವಾಗುತ್ತೆ. ಜಿಗಣೆ ಕಚ್ಚೋದು ಸೊಳ್ಳೆ ಕಚ್ಚೋ ಥರನೇ ಇರುತ್ತೆ, ರಕ್ತ ಕುಡ್ದಾದ್ಮೇಲೆ ಅದೇ ಅದ್ರ ಪಾಡಿಗೆ ಬಿದ್ದೋಗ್ಬಿಡ್ತದೆ. ಮರದಿಂದ ಸಾಂಬ್ರಾಣಿ ತೆಗಿಬೇಕಂದ್ರೆ ಸಾಂಬ್ರಾಣಿ ಮರನ ಈ ರೀತಿ ಕಡಿಬೇಕಾಗುತ್ತೆ. ಈ ರೀತಿ ಕಡ್ದಾಗ ಮಾತ್ರ ಆ ಮರದಿಂದ ಮೇಣ ಅನ್ನೋದು ಹೊರಗೆ ಬರುತ್ತೆ. ಇವಾಗಲೇ ಬರಲ್ಲ, ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮಿನಿಮಮ್ ಅಂದರೂ ಒಂದು 15 ದಿವಸ ಬೇಕಾಗುತ್ತೆ. 15 ದಿವಸ ಆದಮೇಲೆ ಬಂದು ನೋಡಿದಾಗ ನಮಗೆ ಅಲ್ಲಿ ಸ್ವಲ್ಪ ಸಾಂಬ್ರಾಣಿ ಸಿಗುತ್ತೆ. ನಾವು ಹೇಗೆ ಕಡಿತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸಾಂಬ್ರಾಣಿ ಎಷ್ಟು ಸಿಗೋದು ಅಂತ ಹೇಳಿ. ಈ ಮರನ ನಾವು ನಮ್ಮ ತೋಟದಲ್ಲಿ ನೆಟ್ಟು ಬೆಳೆಸಿಲ್ಲ, ಅದಾಗಿ ಹುಟ್ಕೊಂಡಿದೆ. ಹಾಗಾದರೆ ಅದಾಗಿ ಹೇಗೆ ಹುಟ್ಕೊಂಡಿರ್ಬೋದು? ಇದು ಸಾಧ್ಯನಾ? ಹೌದು, ಸಾಧ್ಯವಾಗುತ್ತೆ, ಆದರೆ ಪಕ್ಷಿಗಳಿಂದ ಮಾತ್ರ.
ಹೇಗೆ ಅಂದರೆ ಈ ಪಕ್ಷಿಗಳು ದೊಡ್ಡ ದೊಡ್ಡ ಕಾಡುಗಳಿಂದ ಹಣ್ಣುಗಳನ್ನು ಕಿತ್ಕೊಂಡು ತಿನ್ಕೊಂಡು ಬರ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಅದಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆ ಹಣ್ಣು ಕೆಳಗೆ ಬಿದ್ದಾಗ ಆ ಜಾಗದಲ್ಲಿ ಹೊಸ ಸಸ್ಯ ಹುಟ್ಕೊಳ್ಳುತ್ತೆ. ಹಾಗೆ ಈ ಸಾಂಬ್ರಾಣಿ ಮರನೂ ಹುಟ್ಕೊಂಡಿರೋದು. ಇವಾಗ ಬೇಕಾಗಿರೋ ಜಾಗದಲ್ಲಿ ಕಡ್ದಿದ್ದೀನಿ. ಒಂದು 15 ದಿವಸ ಬಿಟ್ಟು ಬಂದು ನೋಡುವ ಏನಾಗಿದೆ ಅಂತ ಹೇಳಿ. ಕಳೆದ ವರ್ಷ ಬೆಟ್ಟಕ್ಕೆ ಹೋಗಿರುವಾಗ ಒಂದು ಸಾಂಬ್ರಾಣಿದು ಪೀಸ್ ಸಿಕ್ಕಿದೆ. ಅದನ್ನ ನಾನು ಮನೆಗೆ ಬಂದ ಮೇಲೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಹೋಗ್ತಾ ಇರುವಾಗ ಕಾಫಿ ಗಿಡದಲ್ಲೆಲ್ಲ ಚಿಗುರು ಬಂದಿರೋದನ್ನ ಕಂಡೆ. ಅದಕ್ಕೋಸ್ಕರ ಆ ಚಿಗುರನ್ನ ತೆಗಿತಾ ಇದ್ದೀನಿ. ಇದನ್ನ ಕಂಬ ಚಿಗುರು ಅಂತ ಹೇಳ್ತಾರೆ. ಇದು ವೇಸ್ಟ್, ಯೂಸ್ ಇಲ್ಲ, ಅದಕ್ಕೋಸ್ಕರ ತೆಗೆದಾಕ್ತಾ ಇದ್ದೀನಿ. ನೋಡಿ, ಇದೆ ಕಳೆದ ವರ್ಷ ಬೆಟ್ಟಕ್ಕೆ ಹೋಗಿರುವಾಗ ಅಲ್ಲಿ ಒಂದು ಸಾಂಬ್ರಾಣಿ ಮರ ಇತ್ತು. ಆ ಮರದಿಂದ ತಗೊಂಡು ಬಂದಿರೋ ಸಾಂಬ್ರಾಣಿ ಇದು. ನೋಡಿ ಯಾವ ಥರ ಇದೆ ಸೈಜ್ ಅಂತ ಹೇಳಿ. ಈ ರೀತಿ ಸಾಂಬ್ರಾಣಿ ಸಿಗುತ್ತೆ. ಆ ಮರಕ್ಕೆ ತುಂಬ ವರ್ಷ ಆಗಿರ್ಬೋದು, ಒಂದು 100 ವರ್ಷದ ಮೇಲೇ ಆಗಿರ್ಬೋದು. ಅದರಿಂದ ನಮಗೆ ಈ ರೀತಿಯ ಸಾಂಬ್ರಾಣಿ ಸಿಕ್ಕಿದೆ. ಸೊ ಮರಕ್ಕೆ ಚೆನ್ನಾಗಿ ಕಡ್ದಾಗ ಈ ರೀತಿ ಸೈಜ್ ಆಗಿರೋ ಸಾಂಬ್ರಾಣಿ ಸಿಗುತ್ತೆ. ಸೊ ನಾನು ಯಾವಾಗಾದರೂ ಬೆಟ್ಟದ ಕಡೆಗೆ ಹೋದಾಗ ಅದನ್ನ ತೋರಿಸ್ತೀನಿ, ಸಾಂಬ್ರಾಣಿ ಯಾವ ಥರ ಇರುತ್ತೆ ಅಂತೇಳ್ಬಿಟ್ಟು. ತುಂಬ ಇರುತ್ತೆ, ತೋರಿಸ್ತೀನಿ. ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ ಹೇಗೆ ಮರದಲ್ಲಿ ಸಿಗುತ್ತೆ ಅಂತ ಹೇಳಿ. ಇವಾಗ ಮಧ್ಯಾಹ್ನ ಆಗಿದೆ, ಬ್ಯಾಲೆನ್ಸ್ ಇರೋ ವರ್ಕ್ನ ಕ್ಲಿಯರ್ ಮಾಡ್ಕೊಬಿಡುವ. ನೋಡಿ, ಇಲ್ಲಿ 7 ದಿನ ಸ್ಟೋರ್ ಮಾಡಿ ಇಟ್ಟಿರೋ ಹಾಲ್ದು ಕೆನೆ. ಇದನ್ನೇ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬಿಡುವ. ಇವಾಗ ಒಂದು ಪಾತ್ರೆಯಲ್ಲಿ ತಣ್ಣೀರನ್ನು ತಗೊಂಡಿದ್ದೀನಿ. ಅಂದರೆ ಅದು ಸ್ವಲ್ಪ ತಂಪಾಗಿರಬೇಕು. ಆ ನೀರಿಗೆ ನಾವು ಪೇಸ್ಟ್ ಮಾಡ್ಕೊಂಡಿರೋ ಕೆನೆನ ಹಾಕಬೇಕು. ಇವಾಗ ಅದು ಬೆಣ್ಣೆ ಆಗಿದೆ. ಅದನ್ನ ತೆಗೆಯುವಾಗ ಸ್ವಲ್ಪ ತಣ್ಣೀರನ್ನು ಹಾಕ್ತಾ ಹಾಕ್ತಾ ಬೆಣ್ಣೆನ ತೆಗಿಬೇಕಾಗುತ್ತೆ. ಈ ರೀತಿಯಾಗಿ ಪ್ಯೂರ್ ಆಗಿರೋ ಬೆಣ್ಣೆನ ನಾವು ಮನೇಲೇ ತಯಾರು ಮಾಡ್ಕೋಬೋದು.